ಪದ್ಮಾಖ್ಯಂ ಸಿಂಧುರಾಜಂ ಪ್ರಿಯಜನಪರಮಾಕಸ್ಕೃತಂ ಪ್ರಾಪ್ಯ ಭೀತೆ ಅನ್ಯಾನ್ ಕುರ್ವಾಣಮಗ್ರೆ ಸಪತಿ ನಿಜಗೃಹೇ ಗೋಗಣೈರ್ಮಧ್ವಪಾರ್ಥ ಯೋ ಯದ್ದಾಸೋಕ್ತಿಬಾಣೈರ್ವಿದಲಿತಹೃದಯಾ ದುದ್ರುವುರ್ಮಾಯಿ ದೈತ್ಯಾಃ ವಿಶ್ವಜ್ಞಾಹ್ವೋ ಹರಿರ್ಯೋ ಜಗತಿ ವಿಜಯತೆ ಸತ್ಸಪ್ರದದ್ಯಾಜ್ಜಯನ್ನ ಶ್ರೀಕಾಂತಾಂಘ್ರಿಪ್ರಸಂಗಾದಧಿಕಶುಚಿತಮೋ ಯಾನ್ ಯಥಾ ಗಾಂಗವೋಘೋ ರಾಜ್ಞಾ ಸಂವಂದಿತಾಂಘ್ರಿಃ ಸಕಲಗುಣಗಣೋಪೇತಪಾದಾದಿಕಾಂತ ಸರ್ವೇಷಾಂ ದರ್ಶನೀಯೋ ಲಿಕುಚಕುಲಭವೋ ವೇದಶಾಸ್ತ್ರಾದಿವೇದಿ ಪ್ರಾಪಾಯುಗ್ವಿಕ್ರಮಾರ್ಯೋ ಯಮಖಿಲಗುರುಂ ಆನಂದತೀರ್ಥಂ ಪ್ರವಂದೇ. ಲಬ್ಧಗ್ರಂಥಸ್ತುತೋಲಂ ಲಿಕುಚಕವಿಕವೆ ವರೇಣೇಹ ನಿನ್ಯೇತಿ ನಾನಿ ಶ್ರೀಭರ್ತುಃ ಪ್ರೀತಿವೃದ್ಧ್ಯೈ ವಿವಿಧ ಶುಭಕೃತೀಃ ಕೇವಲಂ ಯಸ್ತು ಕುರುವನ್ ನಿರ್ಲೇಪೋ ದಗ್ಧಕರ್ಮ ಮತಿಕೃತಿಕರಣೈರ್ಲೋಕಶಿಕ್ಷಾಂಚ ಕರ್ತುಂ ದೇವೈರ್ವೃಷ್ಟಾಮೃತಾರ್ಚ ಪ್ರವಚನ ಚತುರೋ ಮೇ ಪ್ರವಕ್ತೃತ್ವದಸ್ಯಾತ್. ನಾವು 27ನೇ ಶ್ಲೋಕ ಈಗ ನೋಡಬೇಕಾದ್ದು. ಹಿಂದಿನದರಲ್ಲಿ ಇಷ್ಟು ಅಭಿಪ್ರಾಯ ಇತ್ತು. ಭಗವಂತನ ಪಾದದ ಸಂಬಂಧದಿಂದ ಗಂಗೆಯ ಪ್ರವಾಹದಂತೆ ಎಲ್ಲೆಡೆ ಮಾತಿನ ಪ್ರವಾಹವನ್ನ ಹರಿಸ್ತಾ ಎಲ್ಲ ಜನರನ್ನು ಗಂಗೆಯಂತೆಯೇ ಪವಿತ್ರಗೊಳಿಸ್ತಾ ಜಯಸಿಂಹ ಭೂಪತಿಯ ಪ್ರಾರ್ಥನೆ ಮೇರೆಗೆ ಸಹ್ಯ ಪ್ರಾಂತದ ಕೆಳಭಾಗದಲ್ಲಿರುವ ಕುಂಬಳೆಯ ಜಾಗಕ್ಕೆ ಬಂದು ಅವನಿಂದ ವಿಶೇಷವಾಗಿ ಮನ್ನಣೆಯನ್ನ ಸ್ವೀಕರಿಸಿದ. ಸರ್ವಲಕ್ಷಣ ಸಂಪನ್ನರಾಗಿರುವ ಆಚಾರ್ಯರ ಸೌಂದರ್ಯಕ್ಕೆ ಜನ ಮಾರು ಹೋದ್ರು. ವೇದಜ್ಞರೂ ಸಕಲ ಶಾಸ್ತ್ರಜ್ಞರೂ ಆಗಿರುವ ಪೆಜತ್ತಾಯ ಮನೆತನದ ತ್ರಿವಿಕ್ರಮ ಪಂಡಿತಾಚಾರ್ಯ ಹೃದಯವೂ ಕೂಡ ಅವರ ನೋಟದಿಂದಲೇನೆ ಆವರಿಸಿಕೊಂಡಿತ್ತು. ಲೋಕಗುರುಗಳಾದಂತಹ ಇಂಥ ಆನಂದ ತೀರ್ಥ ಮುನಿಗಳನ್ನು ನಾನು ನಮಿಸ್ತೇನೆ ಅಂತ 25ನೇ ಪದ್ಯದಲ್ಲಿ ನೆನಪಾಗಿತ್ತು. 27ರಲ್ಲಿ 26ರಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯ ಸ್ತೋತ್ರ ಮಾಡಿ ಹಿಂದೆ ಯಾರೋ ಒಬ್ಬರು ಪುಸ್ತಕವನ್ನ ಅಪಹರಿಸಿದ್ದನ್ನ ಮತ್ತೆ ಜಯಸಿಂಹ ಭೂಪತಿಯ ಮೂಲಕ ಮರಳಿ ವಾಪಸ್ಸು ತಗೊಂಡದ್ದಾಯಿತು. ಸ್ವತಃ ಕರ್ಮದಿಂದ ದೂರ ಇರುವವನು, ಕರ್ಮದ ಬಂಧನ ಅವನನ್ನು ಯಾವತ್ತೂ ಕಾಡುವುದಿಲ್ಲ. ಆದರೆ ಕೇವಲ ಭಗವಂತನ ಪ್ರೀತಿಗಾಗಿ, ಲೋಕದ ಶಿಕ್ಷಣಕ್ಕಾಗಿ ತನ್ನಲ್ಲಿರುವಂತಹ ಎಲ್ಲ ಇಂದ್ರಿಯಗಳ ಕಾರ್ಯವನ್ನ ಸಕಾರಾತ್ಮಕವಾಗಿ ಬಳಸುವಂತಹ ದಿನಗಳನ್ನ ವಿಷ್ಣು ಮಂಗಲದಲ್ಲಿ ಕಳೆದ್ರು. ಅದು ಹೇಗಿತ್ತು ಅನ್ನೋದನ್ನ ಅವರು ಪೂಜೆ ಮಾಡಿದ ಮೇಲೆ ದೇವತೆಗಳೇ ಅಲ್ಲಿ ಅಮೃತವನ್ನ ಸುರಿಸಿ ಹುಡುಗರು ಹೇಳಿದ್ರಂತೆ, ಗುರುಗಳೇ ಇದರಲ್ಲಿ ಶಾಲಗ್ರಾಮದಲ್ಲಿ ಚೆನ್ನಾಗಿ ಅಮೃತದ ಬಿಂದೆ ಕಾಣಿಸ್ತಿದೆ, ನೀವು ಅರ್ಚನೆ ಮಾಡುವಾಗ ಇದೆಲ್ಲ ಅದ್ಭುತ ಆಗತ್ತೆ ಅಂತ ಗೊತ್ತಿರ್ಲಿಲ್ಲ ಅಂತೆಲ್ಲ ಹುಡುಗರು ಜೊತೆಗಿದ್ದ ಶಿಷ್ಯರೆಲ್ಲ ಆಶ್ಚರ್ಯಪಟ್ಟರು. ಮತ್ತು ನಿರಂತರವಾದ ಅವರ ದಿನನಿತ್ಯದ ಚಟುವಟಿಕೆಯಲ್ಲಿ ಪಾಠ ಮತ್ತು ಪ್ರವಚನ ಬಿಡ್ತಿರ್ಲಿಲ್ಲ. ಬೇರೆ ಯಾವ್ದಾದ್ರೂ ಚಟುವಟಿಕೆಯನ್ನ ಬಿಡಬಹುದು, ಆದರೆ ಪ್ರವಚನ ಅನ್ನೋದು ಪ್ರಕೃಷ್ಟ ವಚನ, ಪ್ರತನಂ ವಚನಂ, ಪ್ರಥಮಂ ವಚನಂ, ಅದು ಮೊದಲ ಕೆಲಸ. ಒಬ್ಬ ಮನುಷ್ಯನಾಗಿ ಬಂದ ಮೇಲೆ ತಿಳ್ಕೊಳ್ಳುವ ಅಧಿಕಾರ ಅಂತ ಇದ್ದ ಮೇಲೆ ತಿಳ್ಕೊಂಡದ್ದನ್ನ ತಿಳಿಸ್ಬೇಕು ಅನ್ನುವುದು ಒಂದು ಆಶ್ರಮ ಧರ್ಮವಾಗಿ ನಿರೂಪಣೆ ಆದ್ಮೇಲೆ ಅದನ್ನು ಮಾಡಲೇಬೇಕಾದ ತನ್ನ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಆಚಾರ್ಯರು ದಿನವೂ ಒಂದು ದಿನವೂ ತಪ್ಪಿಸದೆ ಶಿಷ್ಯರಿಗೆ ಪಾಠ ಮಾಡ್ತಿದ್ರು. ಅದು ನಮಗೆ ಸ್ಫೂರ್ತಿ ಕೊಡಬೇಕಾದ ಮಾತು. ನಾವು ಎಲ್ಲಿ ಪ್ರವಚನ ಮಾಡ್ತೇವೆ, ನಾವೆಲ್ಲಿ ಪಾಠ ಮಾಡ್ತೇವೆ ಅಂತ ನಮಗೊಂದು ಪ್ರಶ್ನೆ ಹುಟ್ಟಬಹುದು. ಆದರೆ ಬೇರೆಯವರಿಗೆ ಪ್ರವಚನ ಮಾಡಬೇಕಾಗಿಲ್ಲ, ನಮ್ಗೆ ನಾವೇ ಸ್ವಪ್ರವಚನ ಅನ್ನೋದೇ ಪ್ರಧಾನ ಪ್ರವಚನ, ಪರಪ್ರವಚನ ಅನ್ನೋದು ನಂತರದ ಪ್ರವಚನ. ನಾವು ನಮ್ಗೆ ಹೇಳ್ಕೊಳ್ಳದೆ ಬೇರೆಯವರಿಗೆ ಹೇಳಲಿಕ್ಕೆ ಯಾವಾಗ ಆಗತ್ತೆ? ಆದ್ರಿಂದ ನಾವು ಆಚಾರ್ಯರಿಗೆ ಪ್ರಿಯರಾಗಬೇಕು ಅಂದ್ರೆ, ಆಚಾರ್ಯರ ಚಿಂತನೆಗಳು ನಮ್ಮ ಹೃದಯದಲ್ಲಿ ಮೂಡಬೇಕು ಅಂದ್ರೆ, ನಮ್ಮಲ್ಲಿ ಒಳ್ಳೆಯ ಚಿಂತನೆ ಮೂಡಿದಾಗಲೂ ಅದನ್ನ ಪ್ರೆಸೆಂಟ್ ಮಾಡಲಿಕ್ಕೆ ಬೇಕಾದ ಪರಿಣತಿಯನ್ನ ನಾವು ಹೊಂದಬೇಕು ಅಂತಂದರೆ ಈ ಸ್ತೋತ್ರದ ಅನುಷ್ಠಾನ ಮತ್ತು ಆ ಸ್ತೋತ್ರದಲ್ಲಿ ಹೇಳಿದ ರೀತಿಯಲ್ಲಿ ಬದುಕು ಎರಡನ್ನೂ ನಡೆಸಿದ್ರೆ ಪ್ರವಕ್ತೃತ್ವದ ವಿಶೇಷ ಫಲ ಇದು. ಒಳ್ಳೆಯ ಮಾತಿನ ಶಕ್ತಿ ನಮ್ಮ ಕಾರ್ಯಭಾರಕ್ಕಾಗಿ ಲೌಕಿಕವಾಗಿ ಬಳಕೆ ಆದರೆ ಅದು ಏನು ಪ್ರಸಾದ ಅಂತ ಅನ್ಸಲ್ಲ, ಅದರಿಂದ ಲಾಭ ಇಲ್ಲ. ಆದರೆ ಆ ಉಪಾಸನೆಯ ಸ್ಪಷ್ಟತೆ ಇದ್ದಾಗ, ನಮ್ಮಲ್ಲಿ ಮಾತಿಗೆ ಬಲ ಬಂದಾಗ ತತ್ವಜ್ಞಾನ ಅನ್ನೋದರ ಹರಿವು ಶುದ್ಧವಾಗುತ್ತೆ ಅನ್ನೋದಕ್ಕೋಸ್ಕರ ಈ ಮಾತಿನ ಪ್ರಾರ್ಥನೆ. ನಾಥೋ ದೇವಾಭಿಷೇಕ್ತ ಸದರಿ ದರಧರ ತಂತ್ರಶಾಸ್ತ್ರಾನುವೃತ್ಯ ಸಮ್ಯಕ್ ಸಂಪೂಜ್ಯ ವಿಷ್ಣುಂ ವರ ತುಳಸಿಕಯಾ ದರ್ಶನೀಯೋಥ ಭುಕ್ತ್ವಾ ನಾನಾ ಲೋಕಾಭಿನಂದಿ ಗುರುರಥ ವಿಲಸದ್ವ್ಯಾಖ್ಯಯಾ ಸಾಂಧ್ಯಕೃತ್ಯಂ ಕೃತ್ವಾ ಗೋವಿಂದ ಲೀಲಾ ಕಥಾ ವಾಚಯೇನ್ನಃ ವೈಷ್ಣವೀಂ ಕಥಾಂ ನಹ ವಾಚಯೇತ್. ಪರಮಾತ್ಮನ ಕುರಿತಾದ ಮಾತುಗಳನ್ನೇ ಆಡುವುದಕ್ಕೆ ಈ ಮಾತು ಬಳಕೆಯಾಗಲಿ. ಲೋಕದಲ್ಲಿ ನಾನೇನು ಟ್ರೈನಿ ಆಗಿದ್ದೇನೆ, ಇನ್ನೊಂದಾಗಿದ್ದೇನೆ, ಮತ್ತೊಂದಾಗಿದ್ದೇನೆ, ಸರಿ, ಅದು ಅವರ ಅಂತರಂಗದ ಬೆಳವಣಿಗೆಗೆ ಕಾರಣ ಆಗುವಂಥದ್ದಾದ್ರೆ ನೋ ಪ್ರಾಬ್ಲಮ್. ಆದ್ರೆ ಅದು ಇನ್ನಷ್ಟು ಇನ್ನಷ್ಟು ಅವರನ್ನ ದೇವರಿಂದ ದೂರ ಮಾಡುವ ಸಂಗತಿಯನ್ನು ನಾವು ಮಾತಿನ ಒಳ್ಳೆಯ ಕಲೆಯನ್ನು ಅಭ್ಯಾಸ ಮಾಡುವ ಜಾಗದಲ್ಲಿ ಇಟ್ಟುಕೊಂಡ್ರೆ ಮನೆ ಮೂರ ಬಟ್ಟೆ ಆಗುವುದಕ್ಕೆ ಕಾರಣವಾಗುವಂತ ಮಾತುಕತೆಯಿಂದ ಏನು ಲಾಭ ಇಲ್ಲ. ಅದಕ್ಕಿಂತ ಮಾತು ಬರದೇ ಇದ್ರೆ ಎಷ್ಟೋ ಮನೆ ಉಳಿಯತ್ತೆ. ಇಬ್ಬರಿಗೂ ಹಠ, ನನ್ಗೊತ್ತಿಲ್ಲ ಅಂತ ಅವ್ರೇನು, ಅವ್ರಿಗೆ ಗೊತ್ತಿದೆ ಏನ್ ಗೊತ್ತಿದೆ ಅಂತ ನಾನು ಅನ್ನುವ ಸ್ಥಿತಿಯಲ್ಲಿ ಬದುಕು ಒಂಥರ ದುರ್ಭರವಾದಂತಹ ಸ್ಥಿತಿ. ಅದು ಆಗದಂತೆ ವಿಶೇಷವಾದ ಎಚ್ಚರವನ್ನು ಕೊಡ್ಲಿಕ್ಕೆ ಈ ಮಾತಿನ ಭಾವ ನಮ್ಮ ಕಣ್ಣ ಮುಂದಿದೆ. ಹಿಂದೆ ಏನು ಹೇಳಿದ್ರು? ಕಣ್ಣು ಮೂಗು ಬಾಯಿ ಎಲ್ಲ ಇಂದ್ರಿಯಗಳ ಸಾರ್ಥಕ್ಯವನ್ನ ಆಚಾರ್ಯರು ಆ ದಿನಗಳಲ್ಲಿ ಕಂಡರು. ಕುಂಬಳೆಯ ವಿಷ್ಣುಮಂಗಲದ ಜಯಸಿಂಹನ ಆಸ್ಥಾನದ ಪರಿಸರದಲ್ಲಿ ಹತ್ತಾರು ದಿನಗಳ ಕಾಲ ವಾಸ ಮಾಡಿದ್ರು. ಅದು ಹೇಗಿತ್ತು ಅನ್ನೋದನ್ನ ಈ ಪದ್ಯ ಹೇಳ್ತಾ ಇದೆ. ಸ್ನಾತಃ, ಬೆಳಿಗ್ಗೆದ್ದು ಬೇಗ ಸ್ನಾನ ಮಾಡ್ತಿದ್ರು. ದೇವಾಭಿಷೇಕ್ತ, ದೇವರಿಗೆ ಅಭಿಷೇಕ ಮಾಡಿ ತೀರ್ಥ ಜಲವನ್ನು ತಲೆಯಲ್ಲಿ ಹೊರುತ್ತಾ ಇದ್ರು. ದೇವರಿಗೆ ಅಭಿಷೇಕ ಮಾಡಿ ಆಮೇಲೆ ತಾನು ಕೂಡ ಆ ತೀರ್ಥದ ಸೇವನೆ, ತೀರ್ಥದ ಧಾರಣೆ ತಲೆ ಮೇಲೆ ಮಾಡ್ಕೊಳ್ತಿದ್ರು. ಸದರಿ ದರ ಧರ ಧರಹ ತಂತ್ರಶಾಸ್ತ್ರಾನುವೃತ್ಯ ಸಮ್ಯಕ್ ಸಂಪೂಜ್ಯ ವಿಷ್ಣುಂ ವರತುಳಸಿಕಯ ದರ್ಶನೀಯೋಥ ಭುಕ್ತ್ವಾ. ಬೆಳಿಗ್ಗೆ ಒಂದ್ಸಲದ್ದಾದ ಮೇಲೆ ಮಧ್ಯಾಹ್ನಕ್ಕೆ ಮತ್ತೆ ಒಂದು ಸರ್ತಿ ಸ್ನಾನ, ಗೋಪಿಚಂದನ ಇತ್ಯಾದಿಗಳನ್ನ ಹಾಕಿಕೊಂಡ ಬಗೆಯನ್ನು ಬಹಳ ದೀರ್ಘವಾಗಿ ವಿಸ್ತಾರವಾಗಿ ಹೇಳಿದ್ದಾರೆ. ಅವ್ರು ಹೇಗೆ ಗೋಪಿಚಂದನ ಹಾಕೊಂಡ್ರು ಅಂತ. ಆ ಗೋಪಿಚಂದನ ಹಾಕೊಳ್ಳುವಾಗ ಅದು ಒಣಗುವ ತನಕ ಅವರು ತುಳಸಿ ಮಾಲೆ ಹಾಕೊಳ್ತಿರ್ಲಿಲ್ಲ ಅಂತ. ಯಾಕಂದ್ರೆ ಅದೇ ಅಂಟಿಕೊಂಡು ಮಾಲೆ ಹಾಳಾಗುತ್ತೆ ಅಂತ. ಮಾಲೆ ಹಾಳಾಗದಂತೆ ಹಾಕಿಕೊಂಡ ಪುಂಡ್ರ ಅಳಿಸದಂತೆ ಕಾಪಾಡಿಕೊಳ್ಳುವುದಕ್ಕೆ ಆಚಾರ್ಯರು ದೇಹದಲ್ಲಿ ಆ ಧಾರಣೆ ಮಾಡಿದ ಕೃಷ್ಣ ಪಾದ ಧೂಳಿ ಸರಿಯಾಗಿ ಆಕೃತಿ ಕಣ್ಣಿಗೆ ಕಾಣುವ ತನಕವೂ ಕೂಡ ಬೇರೆ ಯಾವುದನ್ನು ಹೊತ್ತು ತರ್ತಿರ್ಲಿಲ್ಲ. ಅಂದ್ರೆ ಕೆಲಸ ಬೇರೆ ಕೆಲಸದ ಕಡೆಗೆ ಹೋಗ್ತಿರ್ಲಿಲ್ಲ. ಅದು ಒಣಗಿದ ಮೇಲೇನೆ ತನ್ನ ಅಷ್ಟೊತ್ತಿಗೆ ಏನೋ ಜಪ ಅನುಷ್ಠಾನ ಇತ್ಯಾದಿಗಳಿರ್ತಿತ್ತು. ಗೋಪಿಚಂದನದಿಂದ ಶಂಖಚಕ್ರಗಳನ್ನ ಧರಿಸ್ತಾ ಇದ್ರು. ಸತ್ ಅರಿಧರ ತಂತ್ರ, ಅರಿಧರ ಧರ, ಧರ ಅಂದ್ರೆ ಧಾರಣೆ. ತಂತ್ರಶಾಸ್ತ್ರಾನುವೃತ್ಯ ಪಂಚರಾತ್ರ ಆಗಮದ ವಿಧಿಯಂತೆ ಭಗವಂತನಿಗೆ ಷೋಡಶೋಪಚಾರ ಸಕಲೋಪಚಾರಗಳನ್ನ ನಿತ್ಯದಲ್ಲೂ ಮಾಡ್ತಾ ಇದ್ರು. ಭಗವಂತನಿಗೆ ಬಹಳ ವಿಶೇಷವಾದದ್ದೇನು ಅಂದ್ರೆ ತುಳಸಿ. ತುಳಸಿ ಮಂಜರಿ ಅಂತ ಎಲ್ಲ ಕಡೆಯಲ್ಲೂ ಬಳಸ್ತಾರೆ. ಅದಕ್ಕೆ ವರ ತುಳಸಿಕಾ ಅಂತ ಇಲ್ಲಿ ಬಳಸಿದ್ರು. ವರ ತುಳಸಿಕಾ ಅಂತಂದ್ರೆ ಅದು ಸ್ವಲ್ಪ ಹೂ ಬಿಡುವ ಹಂತದಲ್ಲಿದ್ದಾಗ ಅದನ್ನ ಬಳಸ್ಬೇಕು. ಸ್ವಲ್ಪ ಒಳ್ಳೆ ಕಸದ ಹಾಗೆ ಒಂದಿಷ್ಟು ರಾಶಿ ಆಗುವ ಸ್ಥಿತಿ ತನಕ ಅದನ್ನ ಬೆಳಿಲಿಕ್ಕೆ ಬಿಡದೆ ಹದವಾಗಿ ಅದ್ ನೋಡ್ಲಿಕ್ಕೆ ಚಂದ ಆ ತರ ಇರುವಂತಹ ತುಳಸಿಯನ್ನ ದೇವರ ಪೂಜೆಗಾಗಿ ತಂದುಕೊಂಡು ಶಾಲಗ್ರಾಮಾದಿ ಶಿಲೆಗಳ ಮೇಲೆ ಅಥವಾ ಪ್ರತಿಮೆಗಳ ಮೇಲೆ ಇಟ್ಟು ವರ ತುಳಸಿಕಯ ಸಮ್ಯಕ್ ಸಂಪೂಜ್ಯ. ತುಳಸಿ ಮಂಜರಿಯಿಂದ, ತುಳಸಿ ದೇವರಿಗೆ ತುಂಬಾ ಇಷ್ಟ. ಒಂದು ವೇಳೆ ತುಳಸಿ ಇಲ್ಲದೆ ಇದ್ರೆ ಅದು ಪೂಜೆಯ ಪರಿಪೂರ್ಣತೆಯನ್ನ ಸಾಧಿಸುವುದಿಲ್ಲ ಅನ್ನುವ ಮಾತಿದೆ. ಮತ್ತೆ ಮನೆಯಲ್ಲಿ ಎಲ್ರೂ ಸೇರಿದ್ರೆ ಆ ಪೂಜೆಗೊಂದು ಅರ್ಥ. ಶಿಷ್ಯರೆಲ್ಲ ಗುರುಗಳ ಏನಾದ್ರೂ ಸಿದ್ಧತೆ ಮಾಡ್ಕೊಂಡ್ರೆ ಅದು ನೀವು ಮಧ್ವವಿಜಯದಲ್ಲೇ ಓದ್ಬೇಕು, ತುಂಬಾ ಚೆನ್ನಾಗಿದೆ. ಒಬ್ಬ ಹುಡುಗ 4 ಗಂಟೆಗೆ ಏಳ್ಬೇಕಿತ್ತು, ಅವನಿಗೆ ಎಚ್ಚರ ಆಗ್ಲಿಲ್ಲ ಪಾಪ. ಹಿಂದಿನ ದಿವ್ಸ ಎಲ್ಲ ರಾತ್ರಿ ಅಭ್ಯಾಸ ಮಾಡಿ ಮಲ್ಕೊಳ್ತಿದ್ರಂತೆ. ಅಂದ್ರೆ ಮರುದಿವ್ಸದ ಪಾಠ ಹೊಸ್ತು ಹೇಳ್ಬೇಕು ಅಂದ್ರೆ ಹಿಂದಿನ ದಿವ್ಸ ರಾತ್ರಿ ಅದನ್ನ ಅಭ್ಯಾಸ ಮಾಡಿದ್ರೆ ಮಾತ್ರ ಗುರುಗಳು ಮರುದಿವ್ಸ ಹೊಸ ಪಾಠ ಮಾಡ್ತಿದ್ರು. ಬೆಳಿಗ್ಗೆ ಎದ್ದು ಸ್ನಾನ ಆದ ತಕ್ಷಣ ಜಪ ಮುಗಿದು ಸೀದಾ ಪಾಠವೇ, ಪೂಜೆ ಎಲ್ಲ ಆಮೇಲೆ. ಕೇವಲ ನಿರ್ಮಾಲ್ಯ ಅಭಿಷೇಕವನ್ನ ಮಾಡಿ ತೀರ್ಥವನ್ನ ತೆಗೆದುಕೊಳ್ಳಿಕ್ಕೆ ಏನ್ ಬೇಕೋ ಅಷ್ಟು ಮಾತ್ರ, ಮಹಾಪೂಜೆ ಎಲ್ಲ ಆಮೇಲೆ.
ಆದರೆ ಹಿಂದಿನ ದಿವಸ ಅಕಸ್ಮಾತು ಹೇಳದೆ ಹೋದ್ರೆ ಮರು ದಿವಸ ಪಾಠವೇ ಇಲ್ಲ ಅಂತ ಲೆಕ್ಕ. ಹಾಗಾಗಿ ಹುಡುಗರು ರಾತ್ರಿ ಎಲ್ಲ ಕಷ್ಟಪಟ್ಟು ಹಠ ತೊಟ್ಟು ಓದ್ತಾ ಇದ್ರು. ಓದುವಾಗ ತಡ ಆಗಿತ್ತು ಒಂದು ಸರ್ತಿ. ತಡ ಆಗಿದ್ದಾಗ ಆಚಾರ್ಯರಿಗೆ ಸ್ನಾನಕ್ಕೆ ಸನ್ಯಾಸಿಗಳಿಗೆ ತಾವೇ ಹೋಗಿ ಎಲ್ಲ ಕೆಲಸ ಮಾಡ್ಕೊಳ್ಳಿಕ್ಕಿಲ್ಲ. ಅವರಿಗೊಬ್ಬ ನೀರು ಎರಿಬೇಕು, ಬಟ್ಟೆ ಒಣಗಿದ್ದನ್ನ ಕೊಡ್ಬೇಕು, ಅದನ್ನ ಹಿಂದಿದ್ದನ್ನ ಅವನೇ ಒಗೆದು ಹಾಕಬೇಕು, ಶಿಷ್ಯನಾದವನು ಯಾರೋ ಒಬ್ಬ. ಎಲ್ಲ ಉಳಿದ ಕೆಲಸಗಳನ್ನ ಶಿಷ್ಯರು ಮಾಡಿ ಕೊಡ್ಬೇಕು. ಅವರೇ ಸ್ವತಂತ್ರವಾಗಿ ನಾನೆಲ್ಲ ನಾನೇ ಮಾಡ್ಕೊಳ್ತೇನೆ ಅಂತ ಯಾವುದನ್ನು ಮಾಡುವ ಹಾಗಿಲ್ಲ. ಅವರು ಒಂಥರ ಪರಾವಲಂಬಿಗಳು ಅಂತ ಒಂದು ರೀತಿಯಲ್ಲಿ. ಅವರು ಅವಲಂಬಿಸಿದ್ರೆ ಪರಮಾತ್ಮನನ್ನು ಮಾತ್ರ ಪೂರ್ಣ ಪ್ರಮಾಣದಲ್ಲಿ. ಉಳಿದದ್ದೆಲ್ಲ ಅವರನ್ನ ಸಹಕಾರ ನೀಡಿ ಬಾಕಿಯವರಿಗೂ ಅದರ ಪುಣ್ಯದ ಭಾಗವನ್ನು ಹಂಚಲಿಕ್ಕಿರುವ ವ್ಯವಸ್ಥೆಯು ಅನ್ನುವ ಹಾಗೆ. ಅಕ್ರಿಯರಲ್ವ ಅವರು, ಅನಗ್ನಿಗಳಲ್ವ ಅವರು, ಅವರಿಗೆ ಅವರದ್ದೇ ಆದ ಜವಾಬ್ದಾರಿ ಅಂತ ಯಾವುದನ್ನು ಹೇಳಲ್ಲ. ಹೇಳುವುದಿಷ್ಟೇ, ಅನುಷ್ಠಾನ ಮಾಡಿ, ಪಾಠ ಪ್ರವಚನ ಮಾಡಿ. ಇದು ಬಿಟ್ಟು ಉಳಿದದ್ರಲ್ಲಿ ಅವರಿಗೆ ತಾವೇ ತಮಗೆ ಬೇಕಾದ ಹಾಗೆಲ್ಲ ಮಾಡ್ಕೊಳ್ಳಿಕ್ಕಿಲ್ಲ. ಅಂದ್ರೆ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಮಾಡ್ತಾರೆ, ಮಾಡುವುದಿಲ್ಲ ಅಂತಲ್ಲ. ಆದ್ರೆ ಅದು ಅವರಿಗೆ ಯಾರಾದ್ರೂ ಒಬ್ರು ಬೇಕು ತಮ್ಗೆ ಒಟ್ಟಿಗಿದ್ದು ಚಿಂತನೆ ನಡೆಸುವಾಗ ಒಳ್ಳೆಯ ವಿಷಯಗಳನ್ನ ಹಂಚ್ಕೊಳ್ಳೋದು ಇತ್ಯಾದಿಗಳೆಲ್ಲ ಬೇಕು. ಆಚಾರ್ಯರು ಹಾಗೇನೆ ಆ ದೇವರನ್ನ ಪೂಜಿಸಿ, ಅಂದ್ರೆ ಬೆಳಗಿನ ಒಂದು ನಿತ್ಯಾನುಷ್ಠಾನ ಮಾಡಿ, ಇದಕ್ಕಿಂತ ಪೂರ್ವದಲ್ಲಿ ಒಂದು ಘಟನೆ ಆಯ್ತಲ್ಲ, ರಾತ್ರಿ ಮಲಗಿದವನಿಗೆ ಬೆಳಗ್ಗೆ ಎಚ್ಚರ ಆಗ್ಲಿಲ್ಲ. ಆಚಾರ್ಯರು ಫಸ್ಟ್ ಟೈಮ್ ಅವರಿಗೆ ಧರ್ಮ ಪಾಲಿಸ್ಬೇಕು ಅನ್ನೋದು ಸಹಜವಾದ ಗುಣ ಅದು. ಆದ್ರೆ ಶಿಷ್ಯನಿಗೆ ರಾತ್ರಿಯೆಲ್ಲ ಓದಿ ನಿದ್ದೆ ಮಾಡಿದನು ಅವನನ್ನು ಎಬ್ಬಿಸಬಾರ್ದು, ಅವನ್ ಕೆಲಸ ಅವನ್ ಚೆನ್ನಾಗೇ ಮಾಡ್ತಿದ್ದಾನೆ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ತಾವೇ ತಮಗೆ ಬೇಕಿರುವ ಮೇಲ್ಬಟ್ಟೆಯನ್ನ ಅಡ್ಡ ಉಡುವುದನ್ನ ತಂಬಿಗೆ ಜೊತೆಗೆ ತಗೊಂಡು ಸೀದಾ ನದಿ ಕಡೆಗೆ ಹೋದ್ರು. ಶಿಷ್ಯನಿಗೆ ಸ್ವಲ್ಪ ಹೊತ್ತಾದ್ಮೇಲೆ ಎಚ್ಚರ ಆಗಿದೆ. ಆಚಾರ್ಯರು ಹೊರಟ ಮೇಲೆ ಅಲ್ಲಿ ಹೋಗಿ ಸ್ನಾನ ಆಗಿ ಬರುವಾಗ ಎಚ್ಚರ ಆಗಿದೆ. ಓಡ್ಕೊಂಡ್ ಬಂದಿದ್ದಾನೆ ನಿದ್ದೆಗಣ್ಣಲ್ಲಿ. ಅಯ್ಯೋ, ನನ್ನ ಕಡೆಯಿಂದ ಇವತ್ತು ಗುರುಗಳಿಗೆ ಕೆಲಸ ಮಾಡ್ಲಿಕ್ಕಾಗ್ಲಿಲ್ಲ ಅಂತ ಅವನು ತುಂಬಾ ಬೇಜಾರ್ ಮಾಡ್ಕೊಂಡ್ರೆ ಆಚಾರ್ಯ ನಕ್ಕು ಬಿಟ್ರಂತೆ. ಅಯ್ಯೋ, ಏನ್ ತೊಂದ್ರೆ ಇಲ್ಲ, ನಾನು ನನ್ ಕೆಲಸ ಮಾಡ್ಕೊಂಡಿದ್ದೇನೆ, ನೀನ್ ಮುಂದಿನ ಕೆಲ್ಸಕ್ಕೆ ತಯಾರು ಮಾಡ್ಕೋ, ಚಂದ ಚಿಂತೆ ಮಾಡಬೇಡ ಅಂತ ಅವನನ್ನು ಸಮಾಧಾನ ಮಾಡಿದ್ರಂತೆ. ಹೀಗೆ ಆಚಾರ್ಯರು ಪೂಜೆ ಮಾಡ್ತಾ ಇರುವುದನ್ನು ನೋಡ್ಲಿಕ್ಕೆ ಜನ ಜನನೇ ಜನ ಸೇರ್ಕೊಳ್ಳೋದು ಅಂದ್ರೆ ಅಷ್ಟು ಗಂಭೀರವಾದ ಧ್ವನಿಯಿಂದ ವೇದಗಾನ, ಕೂತ್ಕೊಳ್ಳುವ ರೀತಿ, ಬಂದವರನ್ನ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಳ್ಳುವುದು, ಇದೆಲ್ಲ ಸುಲಭದಲ್ಲಿ ಎಲ್ಲರಿಗೂ ಒಲಿಯುವ ಸಂಗತಿ ಅಲ್ಲ. ಅದರಲ್ಲೂ ಆಚಾರ್ಯರು ದೇವತಾ ಪೂಜೆ ಮಾಡ್ತಾ ಇದ್ರೆ ದೇವರನ್ನು ಕರೆಯುವ ರೀತಿ ಅದ್ಭುತ. ಹಾಗಾಗಿ ಆ ನಂತರ ಗಂಧ ಚಂದನ ಎಲ್ಲ ಮೈಗೆ ಹಚ್ಚಿಕೊಂಡು ಭಿಕ್ಷೆಯ ನಂತರ ಅವರನ್ನ ನೋಡ್ಲಿಕ್ಕೆ ಅಂತ ಬಂದವರಿಗೆಲ್ಲ ಪ್ರೀತಿಯಿಂದ ಮಾತಾಡಿಸಿ ಕಳಿಸ್ತಿದ್ರು ಬಂದವರನ್ನೆಲ್ಲ. ಅದೇ ಜನಕ್ಕೆ ದೊಡ್ಡ ಭಾಗ್ಯ, ನನ್ನ ಜೊತೆಗೆ ಆಚಾರ್ಯರು ಮಾತಾಡಿ ಬಿಟ್ರು ಅಂದ್ರೆ ಆಚಾರ್ಯರ ಹತ್ರ ನಾವು ಮಾತಾಡಿದೀವಿ ಅಂತ ಕೆಲವರಿಗೆ ಹೀಗಿರುತ್ತೆ ಭಾವ. ಅವರು ತುಂಬಾ ಪರಿಚಯ ನಮ್ಗೆ, ಅಯ್ಯೋ ಅವ್ರು ನಮ್ಮನೇಲೆ ಬಂದು ಊಟ ಮಾಡಿ ಹೋಗ್ತಿದ್ದು, ಅವ್ರಿಗೆ ಪಾಪ ಬೇರೆ ಗತಿನೇ ಇರ್ಲಿಲ್ಲ ಅನ್ನೋ ತರ. ಅವ್ರು ಎಷ್ಟು ದೊಡ್ಡವರಾದ್ರೂ ನಮ್ಮನೇಲೆ ಊಟ ಮಾಡ್ತಿದ್ರು, ನಮ್ಮನೇಲೆ ಅವರಿಗೆ ಎಲ್ಲ ವ್ಯವಸ್ಥೆ ಆಗ್ತಿದ್ರು. ಅವ್ರು ಈ ಊರಿಗೆ ಬಂದ್ರೆ ಬೇರೆ ಎಲ್ಲೂ ಹೋಗ್ತೇನೆ ಇರ್ಲಿಲ್ಲ, ನಮ್ಮನೇನೆ ಬೇಕು ಅವರಿಗೆ. ಪ್ರೀತಿಯನ್ನು ವ್ಯಕ್ತಪಡಿಸುವ ಒಂದೊಂದು ಭಾವ ಕೆಲವೊಂದ್ ಸರ್ತಿ ಇರಬಹುದು, ಆದ್ರೆ ಅದರ ಜೊತೆಗೆ ಅದು ಗೊತ್ತಿಲ್ಲದೇನೆ ನಮಗೆ ನಮ್ಮೊಳಗೆ ನಮ್ಮನ್ನೇ ಮರೆಸುವ ಒಂದು ಮೋಹ ಆವರಿಸುತ್ತೆ. ಆದ್ರೆ ಆಚಾರ್ಯರು ತನ್ನ ಪೂಜೆಯ ಅವಧಿಯಲ್ಲಿ ನೋಡ್ಲಿಕ್ಕೆ ಬಂದ ಜನರನ್ನು ಮಾತಾಡಿಸುವುದು ಮಾತ್ರ ಅವರಿಗೆ ಅದು ಅನಿವಾರ್ಯ ಇತ್ತು. ಅದರಿಂದ ತುಂಬಾ ಸಂತೋಷ ಪಟ್ಟರು ಕೂಡ. ಶಾಸ್ತ್ರದ ಜಿಜ್ಞಾಸುಗಳೆಲ್ಲ ಬರ್ತಿದ್ರು, ಅಂತ ಪ್ರಶ್ನೆ ಕೇಳ್ತಿದ್ರು. ಕೆಲವರಿಗೆಲ್ಲ ಪ್ರಶ್ನೆ ಕೇಳೋ ಮುಂಚೆನೆ ಉತ್ತರ ಸಿಗುವ ಹಾಗಾಗ್ತಿತ್ತು. ಯಾಕೆಂದ್ರೆ ಅವ್ರು ಪ್ರಶ್ನೆ ಕೇಳ್ಬೇಕು ಇವತ್ತು ಉಪನ್ಯಾಸ ಆದ್ಮೇಲೆ ಬರುವ ತಡ ಆಗಿರ್ತಿತ್ತು ಏನೋ, ಅಯ್ಯೋ ಉತ್ತರ ಕೇಳ್ಬೇಕು ಇದಕ್ಕೇನು ಅಂತ ಹೇಳುವಾಗ ಆಚಾರ್ಯರು ಅದನ್ನೇ ಪ್ರಸ್ತಾವ ಮಾಡಿ ಆ ವಿಷಯವನ್ನ ತೆಗೆದುಕೊಂಡು ಉತ್ತರ ಕೊಡ್ತಾ ಇದ್ದಾಗ ಪೆಚ್ಚಾಗ್ಬಿಡ್ತಿದ್ರು ಕೆಲವರು. ಏನೋ ಕೇಳಬೇಕು ಅಂತ ಅನ್ಕೊಂಡಿದ್ದು ನಾವೇ ತರ ದಡ್ಡರಾಗಿ ಬಿಟ್ವೋ ಏನೋ ಅಂತ. ಕೊನೆಗೆ ಎಲ್ಲ ಜಿಜ್ಞಾಸುಗಳಿಗೆ ಏನ್ ಪ್ರಶ್ನೆ ಬಂದ್ರು ಒಂದೇ ಒಂದ್ ಪ್ರಶ್ನೆಗೆ ಉತ್ತರ ಇಲ್ಲ. ಯಾಕಂದ್ರೆ ಅವರು ಸರ್ವಜ್ಞ ಅಲ್ವಾ. ಇಲ್ಲ ಅನ್ನೋ ಪದ ಇಲ್ಲದೇನೆ ಎಲ್ಲ ಕಾರ್ಯಭಾರಗಳು ಕೂಡ ಅಲ್ಲಿ ನಡೆಯುವುದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಶಿಷ್ಯರು ಕೂಡ ಮಾಡಿದ್ರು. ಸಂಜೆ ಪ್ರತಿ ದಿವಸ ಸಂಧ್ಯಾ ವಂದನೆಗೆ ಬೇಕಾದ ಸಿದ್ಧತೆ ಮಾಡಿಟ್ಟಿರ್ತಿದ್ರು. ಅಲ್ಲಿ ಆಚಾರ್ಯರು ನೆಲೆಸಿ ಅನೇಕ ಭಗವದ್ಗೀತೆಗಳನ್ನ, ಲೀಲಾ ವಿನೋದಗಳನ್ನ ಶಿಷ್ಯರ ಜೊತೆಗೆ ಮಾಡ್ತಾ ಪುರಾಣದ ಕಥೆಗಳನ್ನೆಲ್ಲ ತುಂಬಾ ಹೇಳ್ತಿದ್ರು. ಇಂಥ ಮಧ್ವಮುನಿಗಳು ನಮ್ಮನ್ನ ಒಳ್ಳೆಯ ಮಾತಿನಿಂದ ಲೋಕಕ್ಕೆ ಖುಷಿಯಾಗುವಂತೆ ರಕ್ಷಿಸಲಿ. ನಮ್ಮ ಮಾತಿನಿಂದ ಯಾರಿಗೂ ಹಾನಿಯಾಗಬಾರದು, ನಮ್ಮ ಮಾತಿನಿಂದ ಉತ್ತಮವಾದ ಬದುಕನ್ನು ಕಟ್ಟಿಕೊಳ್ಳುವ ಹಾಗಾಗ್ಲಿ ಅನ್ನುವ ಪ್ರಾರ್ಥನೆ ಈ ಪದ್ಯದಲ್ಲಿ ಮಾಡಿದ್ದಾರೆ. ಮತ್ತೆ ಮುಂದೆ ಮತ್ತೆ ಒಂದಿನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯಾ ಆತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.